ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳು ಇರಬೇಕೆ? ಆರ್ಎಸ್ಎಸ್ನ ಸರಕಾರ್ಯವಾಹರು ಹೀಗೆ ಪ್ರಶ್ನೆ ಮಾಡಿದ್ಯಾಕೆ? ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳು ಇರಲಿಲ್ಲವೇ? ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಸೇರಿಸುವುದರ ಬಗ್ಗೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನಿಲುವು ಏನಾಗಿತ್ತು? ಸ್ನೇಹಿತರೆ, ಭಾರತಕ್ಕೆ ತುರ್ತು ಪರಿಸ್ಥಿತಿಯ ಕರಾಳತೆಯನ್ನ ಹೇರಿ ನಿನ್ನೆಗೆ ಐವತ್ತು ವರ್ಷಗಳು ಸಂಧಿ ಹೋಗಿದೆ. ಇದರ ನೆನಪಿಗಾಗಿ ದೆಹಲಿಯ ಡಾಕ್ಟರ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ನ ಸರ ಕಾರ್ಯವಾಹರಾದಂತಹ ದತ್ತಾತ್ರೇಯ ಹೊಸಬಾಳೆಯವರು ಮಾತನಾಡುತ್ತಾ ಹೀಗೆ ಹೇಳಿದರು.
ऐसे करने वाले लोगों के आज संविधान को प्रति लेकर घूम रहे हैं, तो उनको बताना पड़ेगा, भाई आज तक आपने इसके बारे में हिंदुस्तान के लोगों के सामने क्षमा नहीं मांगी, माफी नहीं मांगी, मांगना पड़ेगा उनको। और एक बात, इस आपातकाल के दौरान भारत के संविधान के प्रस्तावना में, प्रियम्बल में दो शब्द जोड़े गए। राय साहब, आप इस विषय के बारे में कभी बोलेंगे या लिखे तो मुझे मालूम नहीं है, देखता हूं। दो शब्द जोड़े हैं, हम लोगों को मालूम है सेक्युलरिज्म और सोशलिज्म के, वो प्रस्तावना में नहीं थे, पहले प्रियम्बल में नहीं थे। उन दो शब्दों को जोड़ा है। प्रियम्बल शाश्वत रूप से है, क्या सोशलिज्म के विचार आइडियोलॉजी के नाते क्या शाश्वत है भारत के लिए? सेक्युलरिज्म का शब्द भारत संविधान में नहीं था, प्रस्तावना में जोड़ा है। विचार में होंगे सेक्युलरिज्म के, बाकी गवर्नमेंट पॉलिसीज में है, स्टेट पॉलिसी में है, वो अलग बात है। तो इन दो शब्दों को प्रस्तावना में जोड़ा, बाद में इसको निकालने के प्रयत्न हुआ नहीं है। चर्चा हुई, दोनों प्रकार के आर्ग्यूमेंट्स हुए, तो क्या वो रहनी चाहिए प्रस्तावना में, ये विचार होना चाहिए।
ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ದೇಶದ ಸಂಸತ್ತನ್ನು ಅಮಾನತಿನಲ್ಲಿಟ್ಟು ಸಂವಿಧಾನದ ಪೀಠಿಕೆಗೆ ಸಮಾಜವಾದ ಮತ್ತು ಜಾತ್ಯತೀತ ಪದಗಳನ್ನು ಸೇರಿಸಲಾಯಿತು. ಅವು ಮೂಲ ಪೀಠಿಕೆಯ ಭಾಗವಾಗಿರಲಿಲ್ಲ. ಈಗ ಈ ಪದಗಳು ಸಂವಿಧಾನದ ಪೀಠಿಕೆಯಲ್ಲಿ ಇರಬೇಕೇ ಅಂತ ಪ್ರಶ್ನೆ ಮಾಡಿದ್ದಾರೆ. ತುರ್ತು ಪರಿಸ್ಥಿತಿಯನ್ನ ಹೇರಿದ್ದಕ್ಕಾಗಿ ಕಾಂಗ್ರೆಸ್ ದೇಶದ ಕ್ಷಮೆ ಯಾಚಿಸಬೇಕು. ಇಂತಹ ಕೆಲಸ ಮಾಡಿದವರು ಇಂದು ಸಂವಿಧಾನದ ಪ್ರತಿ ಹಿಡಿದು ತಿರುಗಾಡ್ತಾ ಇದ್ದಾರೆ. ಅವರು ಇನ್ನೂ ಕ್ಷಮೆ ಕೇಳಲಿಲ್ಲ ಎಂದು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಈ ವಿಚಾರ ಈಗ ದೇಶದಾದ್ಯಂತ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದೆ. ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ಇಲ್ಲದ ಎರಡು ಪದಗಳನ್ನ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಯಾಕೆ ತುರುಕಿಸಲಾಯಿತು? ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ಎರಡು ಪದಗಳನ್ನ ಸೇರಿಸಬೇಕು ಅನ್ನುವಂಥ ಇರಾದೆ ಇರಲಿಲ್ವಾ? ಸಂವಿಧಾನ ಸಮಿತಿಯ ಸಭೆಯಲ್ಲಿ ಈ ಬಗ್ಗೆ ಚರ್ಚೆಗಳು ಆಗ್ಲೇ ಇಲ್ವಾ? ಈ ವಿಚಾರಗಳ ಬಗ್ಗೆ ತಿಳಿಯೋಣ ಬನ್ನಿ. ಸಮಾಜವಾದ ಮತ್ತು ಜಾತ್ಯತೀತ ಪದಗಳನ್ನು ಸೇರಿಸುವ ವಿಚಾರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಲುವು ಏನಾಗಿತ್ತು? ಸಾವಿರದ ಒಂಬೈನೂರ ನಲವತ್ತೆಂಟರ ನವೆಂಬರ್ ಹದಿನೈದರಂದು ನಡೆದಿದ್ದಂತಹ ಸಂವಿಧಾನ ಸಮಿತಿಯ ಸಭೆಯಲ್ಲಿ ಸದಸ್ಯರಾದಂತಹ ಪ್ರೊಫೆಸರ್ ಕೆ ಟಿ ಶಾ ಅವರು ಭಾರತವನ್ನ ಜಾತ್ಯತೀತ ಫೆಡರಲ್ ಸಮಾಜವಾದಿ ರಾಜ್ಯಗಳ ಒಕ್ಕೂಟ ಎಂದು ನಾಮಕರಣ ಮಾಡಬೇಕು ಅಂತ ಹೇಳಿ ಸಂವಿಧಾನದ ಕರಡಿಗೆ ತಿದ್ದುಪಡಿಯನ್ನ ಪ್ರಸ್ತಾವನೆ ಮಾಡಿದರು. ಆದರೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಪ್ರಸ್ತಾವನೆಯನ್ನ ದೃಢವಾಗಿ ತಿರಸ್ಕರಿಸಿದರು. ಆ ಸಮಯದಲ್ಲಿ ಕೆ ಟಿ ಶಾ ಅವರು ಮಂಡಿಸಿದಂತಹ ಪ್ರಸ್ತಾವನೆಗೆ ಅಂಬೇಡ್ಕರ್ ಅವರು ಎರಡು ಆಕ್ಷೇಪಣೆಗಳನ್ನು ಸಲ್ಲಿಸಿದರು. ಮೊದಲನೆಯ ಆಕ್ಷೇಪಣೆ ಏನು ಅಂತ ಹೇಳಿದ್ರೆ, ಸಂವಿಧಾನವು ಯಾವುದೇ ಸಿದ್ಧಾಂತವನ್ನ ಹೇರಬಾರದು. ಸಂವಿಧಾನವು ರಾಜ್ಯದ ಕಾರ್ಯನಿರ್ವಹಣೆಯನ್ನ ನಿಯಂತ್ರಿಸುವ ಒಂದು ಕಾರ್ಯವಿಧಾನ. ಸಂವಿಧಾನವನ್ನ ದೇಶದ ಭವಿಷ್ಯದ ಪೀಳಿಗೆಯ ಮೇಲೆ ನಿರ್ದಿಷ್ಟ ಸಾಮಾಜಿಕ ಅಥವಾ ಆರ್ಥಿಕ ಸಿದ್ಧಾಂತವನ್ನ ಹೇರುವ ದಾಖಲೆಯಾಗಿ ನೋಡಬಾರದು ಎಂದು ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದರು. ಶಾ ಅವರ ಪ್ರಸ್ತಾವನೆಗೆ ಪ್ರತಿಕ್ರಿಯಿಸ್ತಾ ಅಂಬೇಡ್ಕರ್ ಅವರು ರಾಜ್ಯದ ನೀತಿ ಏನಾಗಿರಬೇಕು, ಸಮಾಜವು ಅದರ ಸಾಮಾಜಿಕ ಮತ್ತು ಆರ್ಥಿಕ ಭಾಗದಲ್ಲಿ ಹೇಗೆ ಸಂಘಟಿತವಾಗಬೇಕು, ಇವುಗಳು ಸಮಯ ಮತ್ತು ಸಂದರ್ಭಗಳಿಗೆ ಅನುಗುಣವಾಗಿ ಜನರೇ ನಿರ್ಧರಿಸಬೇಕಾದಂತಹ ವಿಷಯಗಳು ಅಂತ ಹೇಳಿದರು. ಅಂಬೇಡ್ಕರ್ ಅವರ ಎರಡನೇ ಆಕ್ಷೇಪಣೆ ಏನಿತ್ತು ಅಂದ್ರೆ, ಕರಡು ಸಂವಿಧಾನವು ಈಗಾಗಲೇ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮೂಲಕ ಸಮಾಜವಾದಿ ತತ್ವಗಳಾಗಿ ನೋಡಬಹುದಾದ ನಿಬಂಧನೆಗಳನ್ನು ಹೊಂದಿದೆ ಅಂತ ವಾದಿಸಿದರು. ಅವರು ಕರಡಿನ ಮೂವತ್ತೊಂದನೇ ವಿಧಿಯನ್ನು ತೋರಿಸಿದರು ಮತ್ತು ಸಂಪತ್ತಿನ ಕೇಂದ್ರೀಕರಣವನ್ನು ತಡೆಗಟ್ಟುವ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡುವಂತಹ ಕ್ರಮಗಳನ್ನು ಅದು ವಿವರಿಸ್ತದೆ ಅಂತ ಒತ್ತಿ ಹೇಳಿದರು. ವಾಸ್ತವವಾಗಿ ಇದು ಸಮಾಜವಾದಿ ನಿಬಂಧನೆಗಳಾಗಿವೆ. ಸಮಾಜವಾದಿ ಆದರ್ಶಗಳು ಈಗಾಗಲೇ ನಿರ್ದೇಶಕ ತತ್ವಗಳಲ್ಲಿ ಹುದುಗಿದ್ದು ಭಾರತವನ್ನ ಹೆಚ್ಚು ಸಮಾನ ಸಮಾಜದತ್ತ ಮಾರ್ಗದರ್ಶನ ಮಾಡಲು ಸಂವಿಧಾನಿಕವಾಗಿ ಸಾಧ್ಯವಾಗಿಸ್ತದೆ ಅಂತ ಅವರು ವಾದಿಸಿದರು. ಇನ್ನು ಜಾತ್ಯತೀತ ಪದವನ್ನ ಪೀಠಿಕೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸುವ ಅಗತ್ಯ ಇಲ್ಲ ಅಂತ ಹೇಳಿ ಅಂಬೇಡ್ಕರ್ ಅವರ ಜೊತೆಗೆ ನೆಹರು ಕೂಡ ವಾದವನ್ನು ಮಂಡಿಸಿದರು. ಭಾರತವು ಯಾವುದೇ ಧರ್ಮವನ್ನು ಗುರುತಿಸದ ದೇಶವಾಗಿರ್ತದೆ ಅಂತ ಸಂವಿಧಾನವು ಈಗಾಗಲೇ ಸ್ಪಷ್ಟಪಡಿಸಿದೆ ಅಂತ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಪ್ರತಿಪಾದನೆಯನ್ನ ಮಾಡಿದರು. ಹೀಗೆ ಅಂಬೇಡ್ಕರ್ ಅವರು ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನ ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸುವ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಸ್ಪಷ್ಟವಾಗಿ ವಿರೋಧಿಸಿದ್ದಂತಹ ಎರಡು ಪದಗಳನ್ನ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಸಂಸತ್ತನ್ನ ಅಮಾನತಿನಲ್ಲಿಟ್ಟು ಯಾವುದೇ ಚರ್ಚೆ ಇಲ್ಲದೆ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಮೂಲ ಪೀಠಿಕೆಗೆ ತುರುಕಿಸಿದರು. ಆಗಿನ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಇದನ್ನ ಅನುಮೋದಿಸಿ ಅಂಕಿತ ಹಾಕಿದ್ರು. ಇದು ಒಂದು ಪರ್ಟಿಕ್ಯುಲರ್ ಸಿದ್ಧಾಂತದ ಹೇರಿಕೆ ಮಾತ್ರ ಅಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮಾಡಿದಂತಹ ಅಪಮಾನವೂ ಕೂಡ ಆಗಿದೆ. ತುರ್ತು ಪರಿಸ್ಥಿತಿಯ ಐವತ್ತನೇ ವರ್ಷಾಚರಣೆಯ ಸಮಯದಲ್ಲಿ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ತುರುಕಿಸಲಾದಂತಹ ಎರಡು ಪದಗಳ ಬಗ್ಗೆ ಮಾನನೀಯ ಸರಕಾರ್ಯವಾಹರು ಮತ್ತೆ ಚರ್ಚೆಯಾಗುವಂತೆ ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಆಕ್ಷೇಪಣೆ ಎತ್ತಿದ್ದಂತಹ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳು ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ಇರಬೇಕೇ ಅನ್ನುವಂಥ ಚರ್ಚೆ ದೇಶದಾದ್ಯಂತ ನಡೆಯಲಿ. ಈ ಎರಡು ಪದಗಳಿಂದ ದೇಶಕ್ಕೆ ಆಗಿರುವಂತಹ ಒಳಿತು ಕೆಡುಕುಗಳ ಬಗ್ಗೆಯೂ ಕೂಡ ಚರ್ಚೆಯಾಗಿ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲಿ ಅನ್ನುವುದೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.